ಗುಡ್ಡ ಕುಸಿದ ಉತ್ತರ ಕನ್ನಡ ಜಿಲ್ಲೆಯ ಶಿರೂರಿಗೆ ಕೇಂದ್ರ ಸಚಿವ ಎಚ್.ಡಿ. ಕುಮಾರಸ್ವಾಮಿ ಭೇಟಿ ನೀಡಿದ್ದು ರಾಜಕೀಯ ತಿರುವು ಪಡೆದುಕೊಂಡಿದೆ. ಇದರ ಮಧ್ಯೆ ಇಂದು ಖುದ್ದು ಸಿಎಂ ಕೂಡ ಭೇಟಿ ನೀಡಿ ಪರಿಶೀಲನೆ ನಡೆಸಲಿದ್ದಾರೆ. ಈ ಸುದ್ದಿಯನ್ನು ನೋಡೋಣ ಗುಡ್ಡದ ರಾಜಕೀಯ ನ್ಯೂಸ್ ಟಾಪ್ 9ನಲ್ಲಿ.
ದುರಂತ ಸಂಭವಿಸಿದ ಉತ್ತರ ಕನ್ನಡದ ಶಿರೂರಿಗೆ ನಿನ್ನೆ ಕೇಂದ್ರ ಸಚಿವ ಕುಮಾರಸ್ವಾಮಿ ಭೇಟಿ ನೀಡಿದ್ರು. ಘಟನೆ ಬಗ್ಗೆ ಜಿಲ್ಲಾಧಿಕಾರಿಯಿಂದ ಮಾಹಿತಿ ಪಡೆದುಕೊಂಡ್ರು. ಎಚ್ಡಿಕೆಗೆ ಎಸ್ಪಿ ಎಂ ನಾರಾಯಣ, ಡಿಸಿ ಲಕ್ಷ್ಮೀಪ್ರಿಯಾ ಸಾಥ್ ನೀಡಿದ್ರು. ಗುಡ್ಡ ಕುಸಿತ ಸ್ಥಳದ ಪಕ್ಕದಲ್ಲೇ ಮತ್ತೆ ಗುಡ್ಡ ಕುಸಿಯುವ ಆತಂಕ ಹಿನ್ನೆಲೆಯಲ್ಲಿ ಕೇಂದ್ರ ಸಚಿವ ಎಚ್ಡಿಕೆ ಅವಸರದಲ್ಲಿ ಸ್ಥಳ ಪರಿಶೀಲನೆ ಮಾಡಿ ತೆರಳಿದ್ರು. ಕಾರವಾರ ಗುಡ್ಡ ಕುಸಿತ ಪ್ರಕರಣ ಇದೀಗ ರಾಜಕೀಯ ಜಟಾಪಟಿಗೆ ವೇದಿಕೆಯಾಗಿದೆ. ನಿನ್ನೆ ಕುಮಾರಸ್ವಾಮಿ ಗುಡ್ಡ ಕುಸಿದ ಶಿರೂರಿಗೆ ಭೇಟಿ ನೀಡಿದ್ರು. ಅಲ್ಲಿಗೆ ಭೇಟಿ ನೀಡೋ ಮೊದಲು ಹುಬ್ಬಳ್ಳಿಯಲ್ಲಿ ಮಾತನಾಡಿ ಸಿಎಂ ಅಥವಾ ಯಾವ ಸಚಿವರು ಇಲ್ಲಿಗೆ ಬಂದಿಲ್ಲ ಅಂತ ಆರೋಪಿಸಿದ್ರು. ಇದಕ್ಕೆ ಸಿಎಂ ತಿರುಗೇಟು ಕೊಟ್ರು.
ಮುಖ್ಯಮಂತ್ರಿಗಳಾಗಲಿ ಸಂಬಂಧಪಟ್ಟಂಥ ಸಚಿವರುಗಳಾಗಲಿ ಭೇಟಿ ಕೊಡದೇ ಇರತಕ್ಕಂಥದ್ದು ಎಷ್ಟರ ಮಟ್ಟಿಗೆ ಜನರ ಬಗ್ಗೆ ಇವರಿಗೆ ಕಾಳಜಿ ಇದೆ ಅಂತಕ್ಕಂಥದ್ದು ತೋರಿಸ್ತದೆ.
ಸರ್ಕಾರ ಮನೆ ಬಿದ್ದಿರಲಿ, ರಸ್ತೆಗಳು ಹಾಳಾಗಿರ್ಲಿ, ಏನೇ ಮಾಡಿದ್ರು ಕೂಡ ಅವರೆಲ್ಲ ಈಗಾಗಲೇ ಪರಿಹಾರ ರೂಪದಲ್ಲಿ ಕೆಲಸ ಪ್ರಾರಂಭ ಮಾಡಿ
ಅಂಕೋಲಾಗೆ ಕುಮಾರಸ್ವಾಮಿ ಹೋಗಿದ್ದಾರೆ ಸರ್ ಇವತ್ತು, ಅಂಕೋಲಾ ಬ್ರಿಡ್ಜ್ ನೋಡೋಕೆ.
ಹೋಗ್ಲಿ ಪಾಪ.
ಅಲ್ಲ, ಸರ್ಕಾರದಿಂದ.
ಅವರು ನಮ್ಮ ಇವರು ಹೋಗ್ತಾ ಇದ್ದಾರೆ, ನಾನೇ ನಾಳೆ ಹೋಗ್ತಾ ಇದ್ದೀನಿ.
ಇನ್ನು ಎಚ್ಡಿಕೆ ಭೇಟಿ ಬಗ್ಗೆ ಕಿಡಿಕಾರಿದ ಡಿಸಿಎಂ ಡಿಕೆ, ಅವರೇನಾದ್ರೂ ಮಿಲಿಟರಿಯವರಿಂದ ಕಾರ್ಯಾಚರಣೆ ಮಾಡಿದ್ರೆ ಹೇಳಬಹುದಿತ್ತು, ಆದ್ರೆ ನಮ್ಮ ಸರ್ಕಾರ ಏನು ಮಾಡಬೇಕೋ ಅದು ಮಾಡ್ತಿದೆ ಅಂತ ಎಚ್ಡಿಕೆಗೆ ಟಾಂಗ್ ಕೊಟ್ರು.
ಯಾವ ಫೀಲ್ಡ್ಗೆ ಇಡ್ತಾರೆ? ಏನಾದ್ರು ಮಿಲ್ಟ್ರಿ ಕರ್ಕೊಬಂದು ಓಪನ್ ಮಾಡಿಸಿದ್ರೆ ಅವ್ರ ಫೀಲ್ಡ್ಗೆ ಇಳ್ದವ್ರೆ ಅಂತ ಹೇಳಬೇಕು. ಸುಮ್ಮನೆ ಹೋಗಿ ಒಂದು ವಿಸಿಟ್ ಮಾಡಿದ ತಕ್ಷಣ ಆಗೋಯ್ತಾ? ವಿತಿನ್ 24 ಅವರ್ ಎಲ್ಲ 1 ಗಂಟೆಲಿ ನಮ್ಮ ಕ್ಯಾಬಿನೆಟಿಂದ ನಮ್ಮ ಮಿನಿಸ್ಟರ್ನ ಓಡಿಸಿದೀವಿ ಅಲ್ಲಿಗೆ. ನಮ್ಮ ಸರ್ಕಾರ ಏನು ಮಾಡಬೇಕೋ ಮಾಡ್ತದೆ.
ಇನ್ನು ಸಚಿವ ಎಂಬಿ ಪಾಟೀಲ್ ಕುಮಾರಸ್ವಾಮಿ ಯಾಕಿಷ್ಟು ಆತುರದಲ್ಲಿದ್ದಾರೆ ಗೊತ್ತಿಲ್ಲ ಅಂದ್ರು. ಎಚ್ಡಿಕೆ ವಿರುದ್ಧ ಸಿಡಿಮಿಡಿಗೊಂಡ ಸಚಿವ ಕೆಎನ್ ರಾಜಣ್ಣ, ಜನ ತತ್ತರಿಸುತ್ತಿರುವ ಕಾಲದಲ್ಲೂ ರಾಜಕಾರಣ ಮಾಡಬಾರ್ದು ಅಂತ ಹೇಳಿದ್ರು.
ನೋಡಿ, ಇವೆಲ್ಲವೂ ಕೂಡ ನೈಸರ್ಗಿಕ ವಿಕೋಪ ಎಲ್ಲ ಕಡೆನೇ ಆಗ್ತದೆ. ಈಗ ಸೆಷನ್ ನಡೆದಿದೆ, ಹೀಗಾಗಿ ಹೋಗಿರ್ಲಿಕ್ಕಿಲ್ಲ, ಹೋಗ್ತಾರೆ. ಇದನ್ನು ತಗೊಂಡೋಗಿ ರಾಜಕೀಯ ಮಾಡೋದು. ಇನ್ನು ಕುಮಾರಸ್ವಾಮಿ ಅವರು ಎಲ್ಲ ಕಡೆ ಏನೋ ಅದು ಆದಾಗ ಹೋಗಿದ್ರಂತ, ಎಲ್ಲ ಕಡೆ ಮುಖ್ಯಮಂತ್ರಿ ಇದ್ದಾಗ ಅವರು ಮುಖ್ಯಮಂತ್ರಿ ಇದ್ದರು. ಅಲ್ಲಿ ಸಂಬಂಧಿಸಿದ ಸಚಿವರು ಹೋಗ್ತಾರೆ, ಜಿಲ್ಲಾ ಉಸ್ತುವಾರಿ ಸಚಿವರು ಹೋಗ್ತಾರೆ, ಮಾಡ್ತಾರೆ. ಯಾಕೆ ಕುಮಾರಸ್ವಾಮಿ ಅವರು ಇಷ್ಟು ಆತುರದಾಗಿದ್ದಾರೆ ಗೊತ್ತಿಲ್ಲ.
ಕುಮಾರಸ್ವಾಮಿ ಭೇಟಿಗೂ ಮುನ್ನ ಗುಡ್ಡ ಕುಸಿತದ ಸ್ಥಳದಲ್ಲಿ ಒಂದಿಷ್ಟು ಹೈಡ್ರಾಮವೂ ನಡೆಯಿತು. ಕೇಂದ್ರ ಸಚಿವ ಬರುತ್ತಿರುವ ಕಾರಣ ಮಾಧ್ಯಮಗಳಿಗೆ 4 ಕಿಲೋಮೀಟರ್ ನಿರ್ಬಂಧ ವಿಧಿಸಲಾಗಿತ್ತು. ಆದರೆ ಮಾಧ್ಯಮಗಳ ನಿರ್ಬಂಧಕ್ಕೆ ಉತ್ತರ ಕನ್ನಡ ಡಿಸಿ ಲಕ್ಷ್ಮೀಪ್ರಿಯಾಗೆ ಶಾಸಕ ಸತೀಶ್ ಸೈಲ್ ತರಾಟೆ ತೆಗೆದುಕೊಂಡರು.
ನನಗೆ ಇಲ್ಲಿ ಪಾರ್ಟಿ ಇಲ್ಲ.
ಬಟ್ ಒನ್ ಥಿಂಗ್, ಪ್ರೆಸ್ನವ್ರು ಬರಲಿ ಅಲ್ಲಿ, ಪ್ರೆಸ್ನವ್ರಿಗೆ ಏನು, ಹಾಂ, ಪ್ರೆಸ್ನವ್ರು ಬರ್ರಿ, ಒಳಗೆ ಬನ್ನಿ.
ಗುಡ್ಡ ಕುಸಿತ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಕಂದಾಯ ಸಚಿವ ಕೃಷ್ಣ ಬೈರೇಗೌಡರು ನಿನ್ನೆ ಕಾರವಾರಕ್ಕೆ ತೆರಳಿದ್ದಾರೆ. ನಿನ್ನೆ ತಡರಾತ್ರಿ ಪ್ರವಾಸಿ ಮಂದಿರದಲ್ಲಿ ಉಳಿದುಕೊಂಡಿರುವ ಅವರು ಇಂದು ಶಿರೂರು ಗುಡ್ಡ ಕುಸಿತ ಸ್ಥಳಕ್ಕೆ ಭೇಟಿ ನೀಡಿ ಪರಿಶೀಲನೆ ನಡೆಸಲಿದ್ದಾರೆ. ಇನ್ನು ನಿನ್ನೆ ಕಾರವಾರದ ಪ್ರವಾಸಿ ಮಂದಿರದಲ್ಲಿ ಡಿಸಿ ಲಕ್ಷ್ಮೀಪ್ರಿಯಾ, ಸಿಇಒ ಈಶ್ವರ್ ಖಾಂದು ಸೇರಿದಂತೆ ಹಲವು ಅಧಿಕಾರಿಗಳ ಜೊತೆ ಸಭೆ ನಡೆಸಿದ್ದಾರೆ. ಶಿರೂರು ಬಳಿ ಗುಡ್ಡ ಕುಸಿದ ಸ್ಥಳಕ್ಕೆ ಇಂದು ಸಿಎಂ ಸಿದ್ದರಾಮಯ್ಯ ಭೇಟಿ ನೀಡಲಿದ್ದಾರೆ. ಇಂದು ಮಧ್ಯಾಹ್ನ 2 ಗಂಟೆಗೆ ಘಟನಾ ಸ್ಥಳಕ್ಕೆ ಭೇಟಿ ನೀಡಿ ಬಳಿಕ ಸಂತ್ರಸ್ತರನ್ನ ಭೇಟಿಯಾಗಿ ಸಮಸ್ಯೆ ಆಲಿಸಲಿದ್ದಾರೆ. ಇದಾದ ನಂತರ ಸಂಜೆ 5 ಗಂಟೆಗೆ ಕಾರವಾರದಲ್ಲಿ ಅಧಿಕಾರಿಗಳ ಜೊತೆ ಸಿಎಂ ಸಭೆ ನಡೆಸಲಿದ್ದಾರೆ. ಸಭೆಯಲ್ಲಿ ಘಟನೆ ಬಗ್ಗೆ ಸಮಗ್ರ ಮಾಹಿತಿ ಪಡೆದುಕೊಂಡು ಸಂಜೆ 7ಕ್ಕೆ ಬೆಂಗಳೂರಿನತ್ತ ಪ್ರಯಾಣ ಬೆಳೆಸಲಿದ್ದಾರೆ. ಶಿರೂರು ಬಳಿ ಗುಡ್ಡ ಕುಸಿದ ಸ್ಥಳಕ್ಕೆ ಬಿಜೆಪಿ ರಾಜ್ಯಾಧ್ಯಕ್ಷ ಬಿವೈ ವಿಜಯೇಂದ್ರ ಕೂಡ ಇಂದೇ ಭೇಟಿ ನೀಡಲಿದ್ದಾರೆ. ಇಂದು ಮಧ್ಯಾಹ್ನ 2 ಗಂಟೆಗೆ ವಿಜಯೇಂದ್ರ ಭೇಟಿ ನಿಗದಿಯಾಗಿತ್ತು. ಆದರೆ ಮಧ್ಯಾಹ್ನ ಸಿಎಂ ಭೇಟಿ ನೀಡ್ತಾ ಇರುವ ಕಾರಣ ಸಿಎಂಗೂ ಮೊದಲೇ ಇಂದು ಬೆಳಗ್ಗೆ 11:30ಕ್ಕೆ ದುರಂತ ಸ್ಥಳಕ್ಕೆ ಭೇಟಿ ನೀಡಲಿದ್ದಾರೆ. ಬಳಿಕ ಮಧ್ಯಾಹ್ನ 2 ಗಂಟೆಗೆ ಶಿರೂರಿನಿಂದ ನಿರ್ಗಮಿಸಲಿದ್ದಾರೆ.